ನೀವು ಇದು ಪ್ರಮೋಟರ್ ಸರ್, ಅದು ಗ್ರೋತ್ ಪ್ರಮೋಟರ್ ಎರಡು, ಅದು ಗ್ರೋತ್ ಪ್ರಮೋಟರ್, ಇದು ಗ್ರೋತ್ ಪ್ರಮೋಟರ್.
ಗ್ರೋತ್ ಪ್ರಮೋಟರ್. ಇದು ಗ್ರೋತ್ ಪ್ರಮೋಟರ್, ಇದು ಗ್ರೋತ್ ಪ್ರಮೋಟರ್ ರೀ. ಇದು ಒಂಥರ ಸಾರ್ವಜನಿಕ.
ಇದು ಸಾರ್ವಜನಿಕ ಸ್ಥಿರೀಕರಣ ಮಾಡ್ತಾರೆ. ಇವು ಈ ದ್ರಾಕ್ಷಿ ಹೊಡಿತಾವಲ್ರಿ, ಏನು ಗೊಂಚಲ ಎತ್ತಾರ ಹಂಗ್ರಿ ಇದು. ಗ್ರೋತ್ ದ್ರಾಕ್ಷಿ ದೊಡ್ಡದಾಗ್ಲಂತಂದು ಏನಂತೀರ ಅದಕ್ಕೆ,
ಗೊನೆ ದೊಡ್ಡವಾಗ್ಲಿ ಅಂತ.
ದೊಡ್ಡದಾಗ್ಲಂತ ಅದ್ರಾಗ ಎತ್ತಾರ ನೋಡ್ರಿ, ಆ ಕೆಲಸ ಮಾಡ್ತಾವು.
ಓ, ಅವ್ರು ಇದಕ್ಕ ರಾಸಾಯನಿಕದಾಗ ಮಾಡ್ತಾರ, ಇದನ್ನ ಇದರಲ್ಲಿ ಮಾಡ್ತಾರ.
ನಾವು ಇದ್ರಾಗ ಮಾಡ್ತೀವಿ. ಹೌದಾ? ಟಾನಿಕ್ ಹೊಡಿಬೇಕಂದಾಗ ಅದು ಬರ್ತದೆ. ಈಗ ಅದನ್ನ ನಾವು ಹೆಚ್ಚಾಗಿ 4 ಲೀಟ್ರ್ ಉಚ್ಚಿ ತೊಗೊಂತೀನಿ, ಅದಕ್ಕೆ 100 ml ಬೇವಿನ ಎಣ್ಣೆ ಹಾಕ್ತೀನಿ, ಹೊಲಕ್ಕೆ ಹೊಡಿತೀನಿ ಲಿಂಬೆ ಗಿಡಕ್ಕೆ ಅಷ್ಟೇ.
ಹೊಲ್ ಕೊಡ್ತೀರಿ. ಅಂದ್ರ ಮಾಡಿದ್ರಿ.
ಆಕಳ ಕರ ಸತ್ತಿತ್ರೊಂದು ಸಣ್ಣದಿದ್ದದಕ್ಕೆ ಈ ಬ್ಯಾರಲ್ಗೆ ಹಾಕ್ಬಿಟ್ಟೆ, ಅದ್ರ ತೂಕದಷ್ಟು ಬೆಲ್ಲ ಹಾಕಿದೆ. ಆಮ್ಯಾಗ ಸ್ವಲ್ಪ ಮೀನದ್ದು ಇದನ್ನ ಹಾಕಿದ್ವಿ, ಇದು ಜೀವಾಮೃತ ಹಾಕಿದ್ವಿ.
ಜೀವಾಮೃತ ಹಾಕಿದ್ರಿ.
ಅವಾಗ ಗೃಹ ಕೃಪಾಮೃತ ಇತ್ತು, ಅದನ್ನ ಹಾಕಿದ್ವಿ ಇದಕ್ಕೆ. ಈಗ ಒಂದು ವರ್ಷ ಆತಿದು, ಇದರಲ್ಲಿ ಒಂದು ಬೆಳೆ ತಕ್ಕಂದೆ ಚಲೋ ಬಂತು.
ಇದು ಫಿಶ್ ಟಾನಿಕ್ ರೀ. ಇದು ಬೆಲ್ಲ ಫಿಶ್ ಹಾಕಿ ಮಾಡಿದ್ರಿ ಅಂದ್ರೆ ಸಮಾನಾಗಿ.
ಅದು ಹಾಕಿ ಮಾಡಿದ್ದು. ಹ್ಞೂ, ಅದು ಆಕಳದಾಗಿದ್ದ ಒಂದು ಉಚ್ಚಿ ಗುಂಡಿ ಅಂತ ಬರುತ್ತೆ, ಅದು ಹಿಡಿದ್ರಿ.
ಅದು ಎದಕ್ ಮಾಡ್ತೀರಿ, ಬಳಸ್ತೀರಿ?
ಅದನ್ನ ಸಸ್ಯಕ್ಕೆ ಬಳಸ್ತೀವಿ.
ಬಳಸ್ತೀರಿ.
ಓ, ಇದನ್ನ ಹೆಂಗೆ ಬಳಸ್ತೀವಿ ಹಂಗ ಹಂಗ ಇದು ಕೊಡ್ತೀವಿ. ಅದು ಇವ್ರು ಕಾಡು ಸಿದ್ದೇಶ್ವರ ಸ್ವಾಮಿಯರು ಹೇಳಿದ್ರು.
ಹ್ಞೂ ರೀ.
ಅದೇನ ನನಗೊಂದು ಆ ಸಲ ಮಾಡಿದ್ದೆ ಹೋದ ವರ್ಷ, ಇಲ್ಲೆಲ್ಲ ಹಿಂಗೆ ಜೋತ್ ಬಿದ್ದಿತ್ತು ಒಂದು ಇಂಚು, ಅದನ್ನ ಹಚ್ಕೊಂತ ಹೋದ್ರೆ ಕರಿಗೆ ಹೋತು.
ಹ್ಞೂ ಹ್ಞೂ
ಇದು ಮಾಸ,
ಇದು ರೀ, ಇದು
ಅದು ಬೆಲ್ಲದ ಇದು ಬಂದದ್ ನೋಡ್ರಿ ಮ್ಯಾಕ ಮಾಸ ಮಾಸ.
ಈಗ ಮಾಡ್ರಿ ರೀಸೆಂಟ್ ಎಂಟು ಈಗ ಕರು ನೋಡಿದ್ವಲ್ಲ, ಆ ಕರದ ತಾಯಿನ ಅದ.
ಹೌದು, 8 ದಿನ ಆಗಿಲ್ಲ ಈಗ ಮಾಡಿದ್ನ.
ಹಾ ಸರಿ.
ಹೌದ್ರಿ.
ಹಾ ಹಾನ್ ರೀ.
ಇದು ಅಂತ ಜೀವಾಮೃತ. ಇದು ಇಲ್ಲಿ ನಾನು ಕಾಡಸಿದ್ದೇಶ್ವರ ಸ್ವಾಮೀಜಿ ಎಲ್ಲೆಲ್ಲಾರ ಇರ್ತಾವ ಫಂಕ್ಷನ್ ಹೋಗ್ತೀನಿ, ಅವ್ರು ಇದ್ರ ಬಗ್ಗೆ ಒತ್ತುವರಿ ಮಾಡಿ ಹೇಳ್ತಾರೆ.
ಹ್ಮ್ ಹ್ಮ್
ಆಕಳದ್ ಪ್ರತಿಯೊಂದನ್ನು ಜವಾರಿ ಆಕಳದ್ದು ಉಪಯೋಗ ಐತಿ, ನೀವು ಮಾಡ್ರಿ ಅಂದಾಗ ಅಲ್ಲಿದ್ದ ಕಲ್ತಿದ್ ನಾನು ಇದನ್ನ.
ಹ್ಮ್ ಹ್ಮ್ ಹ್ಮ್
ಅವರೇ ಆಗಿದ್ದಾಗ 3 ಸಲ ಹೋಗೀನಿ ಅವ್ರ ಕೊಲ್ಲಾಪುರಕ್ಕೊಮ್ಮೆ ಹೋಗೀನಿ, ಇಲ್ಲಿ ಕಪ್ಪತ್ ಗುಡ್ಕೊಂಡ್ ಬಂದಿದ್ರು, ಇಲ್ಲಿ ಹೋಗಿದ್ದೆ.
ಕೊಲ್ ಹ್ಮ್ ಹ್ಮ್
ಮೊನ್ನೆ ಸೇಡಮ್ಗೆ ಹೋಗಿದ್ದೆ, ಅಲ್ಲಿ ಬಂದಿದ್ರು ಅವರು.
ಹ್ಮ್
ಹಿಂಗೆ ಅವ್ರ ಫಂಕ್ಷನ್ ಇದ್ದಲ್ಲಿ ಹೋಗಿರ್ತೀನಿ ನಾನು.
ಹ್ಮ್
ಅವರು ಇದಕ್ಕೆ ಹೋದಾಗ ಅವ್ರು 1500 ಆಕಳ ಸಾಕ್ಯಾರ, ನಾವು 1 2 ಯಾಕೆ ಸಾಕ್ಬಾರ್ದು ಅಂತ ನಮ್ಗೆ ಅನಿಸ್ತೈತೆ ಅವ್ರು ನೋಡಿದಾಗ.
15. ಹಾಂ ಹಾಂ ಹಾಂ
ಹಿಂಗಾಗಿ ಅವ್ರಿಂದಾನೆ ಇವು ನಾವು ಕಲ್ತಿರೋದು.
ಅವ್ರ ಇದ್ರನ್ನ ನಿಮ್ಗೆ.
ಗೋನಂದ ಜಲ ಆತು, ಇವು ಆತು, ಗೋಕೃಪಾಮೃತ ಆತು, ಅವ್ನು ಫ್ರೀ ಕೊಡ್ತಾರ.
ಹ್ಮ್
ಆಮ್ಯಾಗ ರೈತರಿಗೆ ಭಾಳ ಹೇಳ್ತಾರೆ ಅವ್ರು, ಬೇದ ಹೇಳ್ತಾರೆ. ಎಲ್ಲಾರು ಸುಮ್ಮನೆ ಹೇಳಿದ್ರೆ ಅವ್ರು ಬೇದ ಹೇಳ್ತಾರೆ ಮನಸ್ಸಿಗೆ ಹಚ್ಕೊಂಡಂತಾಗ.
ಹ್ಮ್ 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 ಇದು ರೀ, ಇದು ಜೀವಾಮೃತ.
ಇದು ಜೀವಾಮೃತ.
ಇದನ್ನೇ ಅನ್ಸುತ್ತೆ ಈ ಕೃಷಿ.
ಅದು ಅಡವ್ಯಾಗಿದ್ರೆ ಅದು ತಾನೇ ಅನಿಸುತ್ತೆ, ಎಲ್ಲ ಮಾಡ್ಸುತ್ತೆ, ಅದು ಶಕ್ತಿನೂ ಬರ್ತೈತಿ.
ಹ್ಮ್
ಯಾಕಂದ್ರೆ ಅದು ಬಿಸಿಲಾಗ ನಾವು ಕೆಲಸ ಮಾಡೋದ್ರಿಂದ ಡಿಕಂಪೋಸ್ ಸಿಗುತ್ತೆ ನಮ್ಗೆ.
ಹ್ಮ್
ಯಾವುದು ಶುಗರ್ ಇಲ್ಲ, BP ಇಲ್ಲ, ಯಾವುದೂ ಇರಲ್ಲ ಹೊಲ್ದಾಗಿದ್ರೆ.
ಇವಾಗ
ವರ್ಷಕ್ಕೊಂದು 60-70 ಸಾವಿರ ಕೊಡ್ತೇವೆ. ಒಮ್ಮೊಮ್ಮೆ ಲಕ್ಷ ದಾಟೈತಿ. ಯಾಕಂದ್ರೆ 50 ರೂಪಾಯಿ ಮಾರಿವಿ ಕೆಜಿಗೆ, ಈಗ 30 ರೂಪಾಯಿ ಮಾರ್ತೀವಿ.
ಹ್ಮ್ ಹ್ಮ್ ಹ್ಮ್. ಕೆಜಿಗೆ 30 ರೂಪಾಯಿನೂ ಮಾರ್ರಿ, 50 ರೂಪಾಯಿನೂ ಮಾರ್ರಿ.
ಹ್ಞೂ,
ಅಂದ್ರ ಸಂದರ್ಭ ಅಂತ.
ಸಂದರ್ಭ.
ನಾನ್ ನೋಡಿದಂಗ ಈಗ ನಿಮ್ಮ ಹತ್ರ ಸಪೋಟ ಐತಿ, ಪಪ್ಪಾಯ ಐತಿ, ಬಾಳೆ ಐತಿ, ನೀರ್ಲಹಣ್ಣು ಐತಿ, ಸೀತಾಫಲ ಐತಿ, ರಾಮಫಲ ಐತಿ.
ಏನೈತಿ? ಹೌದು
ಇವೆಲ್ಲ ನಿಮ್ ಊಟಕ್ಕಿದೆ.
ಹೌದು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಒಂದು ಕೊನೆಯ ಭಾಗ ಅಂತಂತ, ಹೈದರಾಬಾದ್ ಕರ್ನಾಟಕದ ಕೊನೆಯ ಭಾಗ ಅಂತಾನೆ ಹೇಳ್ಬೋದು. ನಾನು ಬೆಳಗಟ್ಟಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಸುಮಾರು ಒಂದು 80 ವರ್ಷ ರೀ,
75.
75 ವರ್ಷದವರು ಹಿರಿಯರು. ಅವರು ಇವತ್ತು ಒಂದು ಕರಿಬೇವು ಕೃಷಿ ಆಗಿರ್ಬೋದು, ಅರಣ್ಯ ಕೃಷಿ ಆಗಿರ್ಬೋದು, ಮತ್ತೆ ಗೋನಂದ ಜಲ ಆಗಿರ್ಬೋದು, ಈಗ ಅನೇಕ ಅವರು ಕೆಲವೊಂದುಗಳನ್ನು ಬಳಸ್ಕೊಂತಾರ. ಅವ್ರು ಯಾವ ತರ ಮಾಡ್ತಾರ ಮತ್ತು ಅವ್ರ ಕೃಷಿ ಯಾವ ತರ ಐತೆ ಅಂತ ಅವ್ರ ಜೊತೆಗೆ ಹಂಚ್ಕೊಳ್ಳೋಣ. ಸರ್ ಅಜ್ಜಾರ್, ನಿಮ್ಮ ಹೆಸರು, ನಿಮ್ಮ ಊರ್ರಿ?
ನಮಸ್ತೆ ನಮಸ್ತೆ ನಮಸ್ತೆ. ಹಾಂ, ನಮಸ್ತೆ.
ನಿಮ್ಮ ಹೆಸರು, ನಿಮ್ಮ ಊರ್ರಿ?
ಮಲ್ಲಪ್ಪ ಡಂಬಳ್, ಬೆಳಗಟ್ಟಿ.
ಹ್ಮ್.
ಇಲ್ಲೇ ವಾಸ ಇದ್ದೀವಿ ನಾವು ಈಗ ಹೊಲದಲ್ಲೇ.
ಹ್ಞೂ ರೀ. ಈ ಕರಿಬೇವು ಕೃಷಿ ಎಷ್ಟು ವರ್ಷದಿಂದ ಸ್ಟಾರ್ಟ್ ಐತ್ರಿ?
ಇದು ಸುಮಾರು 7-8 ವರ್ಷ ಆಯ್ತು ರೀ.
7-8 ವರ್ಷ ಆಯ್ತ್ರಿ.
ಹ್ಞೂ.
ಹ್ಮ್ ಹ್ಮ್.
ಇದು ಯಾಕೆ ಹಚ್ಬೇಕಾತಂದ್ರೆ ನನಗೇನು ಹಚ್ಬೇಕನ್ನೋದು ಇದ್ದಿಲ್ಲ.
ಹ್ಞೂ.
ಇಲ್ಲಿ ಇವು ಯಾವ ಗಿಡ ಅಂತೀರಿ ನೀವು ಅವಕ್ಕೆ? ರಕ್ತ ಚಂದನ ಗಿಡ ಹಚ್ಚಿದೆ.
ಹಾಂ ರೀ.
ಅದಕ್ಕೆ ಯಾಕೆ ಕಷ್ಟ, ನೀರು ಹಾಸ್ಬೇಕು, ಗೊಬ್ಬರ ಹಾಕ್ಬೇಕು, ಕಳೆ ತೆಗಿಸ್ಬೇಕು ಅಂತ ಅದ್ರ ಜೊತೆಗೆ ಇದು ಬರಲ್ಲ ಅಂತ ಹಚ್ಚಿದೆ ಉಪ ಬೆಳೆ.
ಓ, ರಕ್ತ ಚಂದನ ಮೂಲ ರಕ್ತ ಚಂದನ, ಆದ್ರ ಅದ್ರ ಜೊತೆಗೆ ಇರ್ಲಿ ಅಂದ್ರೆ ನಮಗೆ ಈ ಸದ್ಯ ದುಡ್ಡು ಬೇಕು ಕೈಯಾಗ, ಅದ್ರ ಜೊತೆಗೆ.
ಹಾಂ ಹಾಂ, ಹೋ ಹೋ ಆಯ್ತು, ಹಂಗೆ ಅದ್ರ ಸಲುವಾಗಿ ಹಚ್ಚಿದೆ.
ಹಾ ಹಾನ್ ರೀ.
ಚಲೋ ನಡೆದಿತ್ತು ಒಂದು 3 ವರ್ಷ.
3 ವರ್ಷ ಆಯ್ತ್ರಿ.
3 ವರ್ಷ.
3 ವರ್ಷದಿಂದ ಎಷ್ಟು ಎಕರೆದಲ್ಲಿ ಹಚ್ಕೊಂಡ್ರಿ ಇದು?
4. 30 ಗುಂಟೆ ಐತಿ.
30 ಗುಂಟೆ. 30 ಗುಂಟೆ ಎಷ್ಟು ರಕ್ತ ಚಂದನ ಐತ್ರಿ?
ಅದಕ್ಕೊಂದು 250 ಅದಾವ ರಕ್ತ ಚಂದನ.
250 ರಕ್ತ ಚಂದನ. ಈಗೆಲ್ಲ ದೊಡ್ಡ ಹೋಗ್ಯಾರ ಗಿಡ ಹಾ ಹಾನ್ ರೀ.
ಗಿಡ ಇದಾವಲ್ಲ.
ಈಗ ಅದ್ರ ಜೊತೆಗೆ ಇದು ಕರಿಬೇವು.
ಕರಿಬೇವು.
ಕರಿಬೇವು ನಿಮ್ಗೆ ಎಷ್ಟು ಆದಾಯ ಕೊಡ್ಬೋದ್ರಿ ಇವಾಗ?
ವರ್ಷಕ್ಕೊಂದು 60-70 ಸಾವಿರ ಕೊಡ್ತೇವೆ. ಒಮ್ಮೊಮ್ಮೆ ಲಕ್ಷ ದಾಟೈತಿ. ಯಾಕಂದ್ರೆ 50 ರೂಪಾಯಿ ಮಾರಿವಿ ಕೆಜಿಗೆ, ಈಗ 30 ರೂಪಾಯಿ ಮಾರ್ತೀವಿ.
ಹ್ಮ್ ಹ್ಮ್ ಹ್ಮ್. ಕೆಜಿಗೆ 30 ರೂಪಾಯಿನೂ ಮಾರ್ರಿ, 50 ರೂಪಾಯಿನೂ ಮಾರ್ರಿ.
ಹ್ಞೂ,
ಅಂದ್ರ ಸಂದರ್ಭ ಅಂತ ಒಂದೊಂದ್ ಸರಿ ಜಾಸ್ತಿ ಆಗ್ಬೋದು.
ಸಂದರ್ಭ.
ಯಾವ ಸಂದರ್ಭದಲ್ಲಿ ಜಾಸ್ತಿ ಆಗ್ಬೋದು ರೇಟ್?
ಅದು ಯಾವಾಗಂತ ಹೇಳ್ಬೇಕು, ಮಾರ್ಕೆಟ್ ಆಗತ್ತೆ ಒಮ್ಮೊಮ್ಮೆ.
ಇವನ್ನೇ ನೀವೇ ಕಟಾವ್ ಮಾಡ್ತೀರಾ ಆತ?
ಇಲ್ಲ ಇಲ್ಲ ಇಲ್ಲ, ಅವರೇ ಕಟಾವು ಮಾಡ್ತಾರೆ. ನಮ್ದು ಅಲ್ಲಿ ಒಂದು ತೂಕ ಇಟ್ಟೀನಿ, ಬೇವಿನ ಗಿಡ ಕಟ್ಟಿ ಅಲ್ಲಿ ತೂಕ ಮಾಡಿ ರೊಕ್ಕ ಕೊಟ್ಟು ಹೋಗ್ತಾರೆ ಯಾರು ಇದ್ದಾರೆ ಕೈಯಾಗ.
ಹಾನ್ ಹಾನ್ ರೀ.
ಅಷ್ಟೇ, ನಾವೇನಿದ್ರೆ ಬರಲ್ಲ.
ಅವರೇ ಬಂದು ಕಟಾವ್ ಮಾಡ್ಕೊಂತಾರ್ರಿ, ಅವರೇ ಬಂದು ತಗೊಂಡೋಗ್ಬಿಡ್ತಾರ್ರಿ.
ತೂಕ ಮಾಡಿ ರೊಕ್ಕ ಕೊಟ್ಟು ಹೋಗ್ಬಿಡ್ತಾರೆ.
ಇದಕ್ ನೀರು ನಿರ್ವಹಣೆ ಹೆಂಗ್ ಮಾಡ್ತೀರಿ?
ನೀರು ಇದಕ್ಕೆ ಭಾಳ ಕಡಿಮೆ ಕೊಡ್ಬೇಕು ನೀರು. ನಾವು ಹೆಚ್ಚಿಗೆ ಕೊಟ್ಟ ಲುಕ್ಷಣ ಹಾಕಿದ್ವಿ, ಅವು ಗೊತ್ತಾಗಲ್ಲ ಅಲ್ಲಿ ಮೊದಲ ಎಲ್ಲ.
ಹಾನ್ ಹಾನ್ ರೀ. ಹಾನ್ ರೀ.
ಇದು ಎಷ್ಟು ಕಡಿಮೆ ಕೊಡ್ದು, ಇದು ಇವಕ್ಕಂತೂ ಭಾಳ ಕಡಿಮೆ ಬೇಕು ರೀ ರಕ್ತ ಚಂದನಕ್ಕೆ.
ಇದು ರಕ್ತ ಚಂದನ.
ಇಲ್ಲ ಹಳದಿ ಆಗಿಬಿಡ್ತು ಹೊಲ ಒಟ್ಟು ಜಾಸ್ತಿ ಕೊಟ್ಟರೆ.
ಹಾಂ.
ಅದಕ್ಕೆ ನೀರಿಂದ ಏನು ಪ್ರಾಬ್ಲಮ್ ಇಲ್ಲ ಇದಕ್ಕೆ.
ನೀರೇನ್ ಕಡಿಮೆ ಆದ್ರ ಸಾಕ್ರಿ.
ಹ್ಞೂ, ಕಪ್ಪು ನೆಲ.
ಇದು ಕಪ್ನೆಲ ಅಲ್ರಿ, ಹಿಂಗಾಗಿ ಅದ ನೀರಿಂದ ಏನ್ ಅವಶ್ಯಕತೆ ಇಲ್ಲ. ಈಗ ನೀವು ಬರೇ ಕರಿಬೇವು ಅಂತ ಅಷ್ಟಲ್ಲ, ರಕ್ತ ಚಂದನ ಅಲ್ಲ, ಸಾಕಷ್ಟು ಬೆಳೆದ್ರಿ. ಯಾವ್ಯಾವ ಬೆಳೆಗಳ ಬೆಳೆ ಅದಾವ್ರಿ ಇದು?
ನನ್ನ ಹತ್ರ ಅರಣ್ಯ ಬೆಳೆ ಅಂದ್ರೆ ರಕ್ತ ಚಂದನ ಒಂದನೇದು, ಎರಡನೇದು ಶ್ರೀಗಂಧ, ಮೂರನೇದು ಹಣ್ಣಿನ ಗಿಡ ಅದಾವ, ರಾಮ್ ಫಲ, ಲಕ್ಷ್ಮಣ ಫಲ, ಹನುಮಾನ್ ಫಲ, ಸೀತಾಫಲ, ಇವಿಷ್ಟು ಹಣ್ಣಿನ ಗಿಡ ಅದಾವ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಒಂದು 20 ಹಣ್ಣಿನ ಗಿಡ ಅದಾವ.
ಹ್ಞೂ.
ಆದ್ರೆ ಅವ್ನ ಯಾವ ಮಾರಾಟ ಮಾರಲ್ಲ ನಾನು, ಸ್ವಂತಕ್ಕೆ ಉಪಯೋಗಿಸ್ಕೊಂತೀನಿ, ಬಂದವ್ರಿಗೆ ಇಷ್ಟು ಕೊಡ್ತೀನಿ.
ಓ ಓ, ಇವೆಲ್ಲ ಬಂದಾರಿಗೆ ರೀ?
ಹೌದು ಹೌದು, ನನಗೆ ಸ್ವಂತಕ್ಕೆ ಇದಕ್ಕೆ ಮಾರಕ್ಕೆ ಕೊಡಲ್ಲ.
ಇವು ಮಾರಾಟ ಹ್ಮ್ ಹ್ಮ್. ಒಟ್ಟ ಎಷ್ಟು ಎಕರೆ ಜಮೀನು ಐತ್ರಿ ಸದ್ಯ ಇಲ್ಲಿ?
4 ಎಕರೆ 24 ಗುಂಟೆ ಐತಿ.
4 ಎಕರೆ 24 ಗುಂಟೆ. ಈ 4 ಎಕರೆ 24 ಗುಂಟೆದಾಗ್ರಿ ಇವೆಲ್ಲ ಏನೇನ್ ಇರ್ಬೋದ್ರಿ? ಈಗ 30 ಗುಂಟೆದಲ್ಲಿ ಇದೆ ರಕ್ತ ಚಂದನ ಐತ್ರಿ.
ಇಲ್ಲಿ ರಕ್ತ ಚಂದನ ಐತ್ರಿ, ಆ ಕಡೆಗೆ ಲಿಂಬೆ ಗಿಡ ಐತ್ರಿ 20 ಗುಂಟೆದಾಗ.
ಹ್ಮ್ ಹ್ಮ್ ಹ್ಮ್.
ಆಮ್ಯಾಗ ಇದು ತೇಗ ಐತಿ,
ತೇಗ್ರಿ. ಹ್ಞೂ
ಆಮ್ಯಾಗ ಇದು ಏನು ಹೆಬ್ಬೆ ಐತಿ.
ಹ್ಞೂ.
ಇಷ್ಟೇ ಅರಣ್ಯ. ಹಳೆ ಮುಂಚೆಗಿರು ಬೇವಿನ ಗಿಡ ಅದಾವು ಒರಿಜಿನಲ್.
ಓ ಹ್ಞೂ ರೀ. ಈಗ ಸದ್ಯ ನಿಮ್ಗೆ ಆದಾಯ ಕೊಡುವಂಥದ್ದಂದ್ರ ಈಗ ಸದ್ಯ ಕರಿಬೇವ್ರಿ.
ಕರಿಬೇವು, ಲಿಂಬು ಇನ್ನು ಸ್ಟಾರ್ಟ್ ಬರುತ್ತೆ.
ಕರಿಬೇವ್ರಿ. ಲಿಂಬು ಸ್ಟಾರ್ಟ್ ಆಗುತ್ತೆ ರೀ. ಹ್ಮ್ ಹ್ಮ್.
ಆಮ್ಯಾಗ ಮಳೆಗಾಲದಾಗ ಚೆಂಡು ಹೂ ಹಚ್ಚಿರ್ತೀವಿ, ಅದಿಷ್ಟು ಲಾಭ ಅಷ್ಟ್ರ ಮ್ಯಾಗ ಬರುತ್ತೆ.
ಈಗ ನಿಮ್ಗೆ ವಯಸ್ಸು ಎಷ್ಟು ರೀ?
75.
75 ವರ್ಷ ಅಂದ್ಕೂಡನ ಅಯ್ಯೋ ಎಲ್ಲ ಸರ್ಕಾರಿ ನೌಕರದಾರಿಗೆ ಒಂದು ರಿಟೈರ್ಮೆಂಟ್ ಏಜ್ ಐತ್ರಿ. ಈಗ ನೀವು ನೋಡಿದ್ರ 75 ವರ್ಷ ಆದ್ರೆ ನೀವು ಹರಿಯದಾರಾಗಿ ಕೆಲಸ ಮಾಡ್ತಿರಲ್ಲ, ಹೆಂಗ್ ಅನ್ಸುತ್ತೆ ಈ ಕೃಷಿ?
ಅದು ಅಡವ್ಯಾಗಿದ್ರೆ ಅದು ತಾನೇ ಅನಿಸುತ್ತೆ, ಎಲ್ಲ ಮಾಡ್ಸುತ್ತೆ, ಅದು ಶಕ್ತಿನೂ ಬರ್ತೈತಿ.
ಹ್ಮ್
ಯಾಕಂದ್ರೆ ಅದು ಬಿಸಿಲಾಗ ನಾವು ಕೆಲಸ ಮಾಡೋದ್ರಿಂದ ಡಿಕಂಪೋಸ್ ಸಿಗುತ್ತೆ ನಮ್ಗೆ.
ಹ್ಮ್.
ಯಾವುದು ಶುಗರ್ ಇಲ್ಲ, BP ಇಲ್ಲ, ಯಾವುದು ಇರಲ್ಲ ಹೊಲ್ದಾಗಿದ್ರೆ.
ಯಾವ್ದು ಇರಲ್ರಿ ಸರ್.
ಯಾವುದು ಇರಂಗಿಲ್ಲ, ನೆರಳ ಕುಂತ್ರೆ ಇರ್ತದೆ ಕೆಲಸ ಮಾಡೋರಿಗೆ. ಇದ್ರಲ್ಲಿ ನಾವು ಈಗಲೂ ಕೆಲಸ ಮಾಡ್ತೀವಲ್ಲ, ಬಿಸಿಲು ಬಡಿತೈತಿ ಚರ್ಮಕ್ಕೆ, ಡಿ ಕಾಂಪ್ಲೆಕ್ಸ್ ಸಿಗುತ್ತೆ ಜಗ್ಗಿ.
ಹ್ಮ್ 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 ಹ್ಮ್.
ಹಿಂಗಾಗಿ ರೋಗ ಬರಲ್ಲ, ಬರೋ ಚಾನ್ಸನೇ ಇಲ್ಲ.
ಈ
ಯಾಕಂದ್ರೆ ಒಂದು ಜವಾರಿ ಆಕಳ ಕಟ್ಕೊಂಡಿವಿ, ಅದನ್ನ ಹಾಲು ಮೊಸರು ಉಣ್ತೀವಿ, ಆ ಸಾವಯವದಾಗ ಬೆಳೆದದ್ದು ಇವನ್ನ ಉಣ್ತೀವಿ, ತೊಗರಿ, ಹೆಸರು, ಜೋಳ, ವಿಷ ಮುಕ್ತ ಅಲ್ಲ.
ಹ್ಮ್ ಹ್ಮ್. ಎಲ್ಲ ಸಾವಯವ ಮತ್ತು ಸಹಜ ಕೃಷಿ ರೀ.
ಎರಡೂ ಐತಿನ. ಇದು ಬಂದ್ರೆ ಸಹಜ ಕೃಷಿ, ಆಚಕ್ಕೆ ಹೋದ್ರೆ ಸಾವಯವ.
ಸಹಜ ರೀ. ಹಾನ್ ರೀ. ಇದು ತಳಿ ಯಾವ್ದಂತ ಗೊತ್ತನ್ರಿ?
ಇದು ಜವಾರಿ, ಇದು
ಜವಾರಿ, ಪ್ಯೂರ್ ಜವಾರಿ.
ಪ್ಯೂರ್ ಜವಾರಿ, ಅದು ವಾಸನೆನೇ ಇರ್ತದೆ.
ಹ್ಮ್ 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 ಹ್ಮ್. ಹಾ, ವಾಸನೆ ಇರ್ತರಿ. ಹ್ಮ್. ಇದು ಮಾರ್ಕೆಟ್ಗೆ ಎಲ್ಲಿ ಹೋಗ್ತೀರಿ? ಮುಂಡ್ರಿಗೆ ಹೋಗ್ತೀರಿ?
ಅವರೇ ಬರ್ತಾರೆ, ನಾವು ಹೋಗಲ್ಲ.
ಅವರೇ ಬಂದ್
ಕರ್ಕೊಂಡು ರೊಕ್ಕ ಕೊಟ್ಟು ಕರಂತ ಹೇಳಿದ್ನಲ್ಲ,
ಪ್ರತಿನಿತ್ಯನ ರೀ?
ದಿನ ಬರ್ತಾರೆ ಅವ್ರಿಗೆ ಬೇಕಾದಾಗ ಒಟ್ಟು.
ಹ್ಞೂ. ಒಟ್ಟು ಅಂದಾಜು ಎಷ್ಟು ಕೆಜಿ ಒಯ್ಬೋದು?
20-30 ಹೋಯ್ತಾರೆ.
20, ಒಂದು 20 ರೂಪಾಯ್ದಂಗೆ ಆದ್ರೂ.
30 ರೂಪಾಯಿ ಈಗ ಸದ್ಯ.
30 ರೂಪಾಯಿ ರೀ. ಹ್ಞೂ ಹ್ಞೂ.
20 ರೂಪಾಯಿ ಜಾಸ್ತಿ ಇರುತ್ತೆ, ಈಗ 30 ಐತಿ.
ಅಂದ್ರೆ ಅವ್ರ ಬಂದು ಅವ್ರ ಹರ್ಕೊಂಡು ಹೋದ್ರಿಂದ 30 ರೂಪಾಯಿ ಆಗುತ್ತೆ.
ಯಾವತ್ತಿಗಾದ್ರೂ ಅವರ ಹರ್ಕೊಂಡು ಹೋಗೋದ, ನಮ್ಮ ಕೈಲಿ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಹೆಣ್ಮಕ್ಳಿಗೆ.
1,000 ರೂಪಾಯಿನ ಆಗುತ್ತೆ ಪರ್ ಡೇ ರೀ.
ಹ್ಞೂ ಹ್ಞೂ
ಹೌದಲ್ರಿ? ಯಾಕಂದ್ರೆ 30 ಕೆಜಿ 900 ರೂಪಾಯಿ ರೀ.
ಹ್ಞೂ.
ಇದು ನೀವು ಗೋನಂದ ಜಲ ಆಗಿರ್ಬೋದ್ರಿ, ಆಮೇಲೆ ಅವನ್ನ ಯಾವ ತರ ಮಾಡ್ತೀರಿ ಅನ್ನೋ ಸ್ವಲ್ಪ ನೋಡನ್ರಿ.
ಐದಾವ್. ನೋಡ್ರಿ, ಬರ್ರಿ, ತೋರಿಸ್ತೀನಿ.
ಬೇಲಿ ಮೆಂತೀರಿ?
ಹೌದೌದು.
ಇದನ್ನ ಯಾಕೆ ಮಾಡ್ಕೊಂಡಿದ್ರಿ?
ಆಡಿದ್ವು ಒಂದ್ ಐದಾರು.
ಹಾನ್ರಿ, ಆಡು ಸಾಕಾಣಿಕೆನ ಮಾಡ್ರಿ?
ಹೌದೌದು, ಆಡು ಸಾಕಾಣಿಕೆ ಮತ್ತು ಜವಾರಿ ಕೋಳಿ ಸಾಕಾಣಿಕೆ.
ಜವಾರಿ ಕೋಳಿ ಸಾಕಾಣಿಕೆ ರೀ?
ಹೌದು.
ಯಪ್ಪ.
ಜವಾರಿ ಕೋಳಿ ಸಾಕಾಣಿಕೆ ಮಾಡಿದ್ದೆ. ನಮ್ಮ ತಮ್ಮ ಕಬ್ಬು ಹಾಕಿಬಿಟ್ಟ, ಬೆಕ್ಕ ಹೊಕ್ಕೊಂಬಿಟ್ಟು ಹೋದಾಗ ಹಿಂಗಾಗಿ ತೆಗೆದೆ ಅವನು.
ಹಾ ಹಾ
ಅದು ಈಸಿ ಇದು.
ಇದು ನೇರಳೆ ರೀ?
ನೇರಳೆ, ನೇರಳೆ.
ಹ್ಞೂ.
ದೊಡ್ಡ ಹಣ್ಣು ಬಿಡುತ್ತಂತ ಹೇಳ್ಯಾರ ಅವ್ರು.
ಹ್ಞೂ ರೀ.
ಅದಕ್ಕೆ ನಮ್ಮಲ್ಲಿ ಕಸಿ ಮಾಡ್ಸಕ್ ಬರುತ್ತಲ್ಲ ಅಂತ.
ಎಲ್ಲಿ ಬೆಂಗಳೂರಿಂದ ತರಿಸಿದ್ರಿ?
ಹೌದೌದು.
ಹ್ಮ್ ಹ್ಮ್
ಆಮ್ಯಾಗ ಅಲ್ಲಿ ಎರಡು ಇವು ಅದಾವ ಬೇಲ್ದು.
ಹ್ಞೂ, ಬೇಲ್.
ಅವನು ಕಸಿ ಮಾಡ್ಸೋ ಸಲುವಾಗಿ ತರ್ಸೀನಿ.
ಹೋ, ಅಂದ್ರ ನೀವು ಒಂದು
ದೊಡ್ಡ ದೊಡ್ಡ ಹಣ್ಣು ಬಿಡುತ್ತೆ. ನಾವು ಅಲ್ಲಿದ್ದ ಹೊತ್ಕೊಂಬರಕ್ ತ್ರಾಸ ಆಗುತ್ತಲ್ಲ.
ಇಲ್ಲೇ ನಾವ್ ಯಾಕೆ ಮಾಡ್ಕೋಬಾರ್ದು, ನಾವ್ ಯಾಕೆ ಬೆಳ್ಕೋಬಾರ್ದು ಅಂತ ಒಂದು ಪ್ಲಾನ್.
ಮಾಡ್ಕೋಬಾರ್ದು. ಇದು.
ಈ ಕರ್ಬೇವ್ ಐತಲ್ರಿ, ಅರ ಒಟ್ಟ ತಾನಾಗಿ ಹುಟ್ಟಿ ಬಿಟ್ಟೈತೆ ಅಥವಾ ನೀವ ಈ ತರ?
ಯಾವ ತಾನಾಗಿ ಹುಟ್ಟೈತೆ, ತಾನ ಹುಟ್ಟೈತೆ ತಾನ.
ತಾನ ಹುಟ್ಟೈತ್ರಿ ಆಗ
ಸುರಿಗೆ ತಗೊಳ್ಳಲ್ಲ ಯಾರು.
ಹ್ಞೂ ರೀ.
ಅವಾಗ ಅದು ಬೀಜ ಬಿಟ್ಟು ಬಿಡ್ತಿ.
ಹ್ಞೂ ರೀ.
ಅದೇ ಬೀಜ ಉದುರಿ ಹಿಂಗ್ ಹುಟ್ಟೈತಿ ನೋಡಿ.
ಅದೇ ಬೀಜ ಉದುರಿ ಹಿಂಗ್ ಇದನ್ನ ಅವ್ರು ಕೊಯ್ಕೊಂಡು ಹೋಗ್ಬಿಡ್ತಾರೆ.
ಈಗ ಅದನ್ನ ಒಯ್ತಾರೆ ಕೊಯ್ಕೊಂಡು ಕರ. ಹ್ಮ್.
ಹ್ಮ್ ಹ್ಮ್ ಇದೇ ದಿನ ಅಂದ್ರ 1,000 ರೂಪಾಯಿ ಯಾವ ಇದ್ ಮಾಡ್ಕೊಡ್ತೈತ್ರಿ.
ಅದು ರೋಗ ಕಡಿಮೆ ಅಲ್ಲ ಅದಕ್ಕೆ.
ಹ್ಞೂ ರೀ.
ಹಿಂಗಾಗಿ ಒಯ್ತಾರೆ.
ಇದು ಸಣ್ಣದಿರತ್ಲೆ ಕಟಾವ್ ಮಾಡೋಕ, ಅದು ದೊಡ್ಡದಾಗಿಂದ ಕಟಾವ್ ಮಾಡಿದ್ರೆ ನಡೀತದೆ.
ಅವ್ರಿಗೆ ಬಿಟ್ಟಿದ್ರು ಅದು. ತಮ್ಗೆ ಯಾವ್ದು ಮನ್ಸಿಗೆ ಬರ್ತದೆ ಅದನ್ನ ಒಯ್ತಾರೆ ಅವ್ರು. ಇವು ಸ್ವಲ್ಪ ಹಿಂಗೆ ದಪ್ಪ ಅಂದ್ ಎಲಿ ಇರ್ತೈತಲ್ಲ, ಇಂಥದ್ದು ಒಯ್ತಾರೆ.
ಒಯ್ತಾರ.
ಇದನ್ನ ಬಿಡ್ತಾರೆ ಇಂಥದ್ದು ಎಳೆದು ಅಂತಂದು.
ಹ್ಮ್ ಹ್ಮ್
ದೌಡ್ ಒಣಗುತ್ತವೆ.
ಒಟ್ ಸಹಜ ರೀ ಇದೆಲ್ಲ ನಿಮ್ದೆಲ್ಲ ಕೃಷಿ.
ಹಾ ಹಾ ಇದು ಅಂತೂ ಸಹಜ.
ಇದು ಬೇಲ್ರಿ?
ಹೌದೌದು, ಇಲ್ಲಿ ಇದು.
ಇದ್ರಾಗ ಯಾವ್ದ್ರ ರಕ್ತ ಚಂದನ ಐತ್ರಿ, ಬೇಲ್ ಐತ್ರಿ, ಅದ್ಯಾವ್ದ ನೀರ್ಲಣ್ಣ ಐತ್ರಿ.
ನೀರ್ಲಣ್ಣ ಐತಿ.
ಹ್ಞೂ.
ಅದು ಅಮಟೆಕಾಯಿ ಐತಿ. ಇದು ಹನುಮಾನ್ ಫಲ ಐತಿ
ಹನುಮಾನ್ ಫಲ.
ಪ್ಯಾರಲ್ ಗಿಡ ಐತಿ.
ಓ.
ಚಲೋ ವೆರೈಟಿನ ಇರ್ತಾವ್ರಿ ಇಲ್ಲಿ ದೊಡ್ಡ.
ಈಗ ಶ್ರೀಗಂಧ ಐತ್ರಿ ಇಲ್ಲೆಲ್ಲ? ಅದು ಎಷ್ಟು ಹಚ್ಚಿರಿ?
ಹಾ, ಶ್ರೀಗಂಧ. ಅವೊಂದು 70 ಅದಾವ.
70 ರೀ?
ಅದು ಪರಾವಲಂಬಿ ಸಸ್ಯ ಅನ್ನೋದಕ್ಕ ಇಲ್ಲಿ ಮಧ್ಯದಾಗ ಹಾಕಿನಿ.
ಹ್ಞೂ ರೀ.
ನಡಕ್ ಹೊಲ್ದಾಗ ಎಲ್ಲಿ ಹಚ್ಚಿಲ್ಲ.
ನಡಿ ಹೆಚ್ಚಿಲ್ಲ, ಏಕ ಇದ್ರಾಗ ಹೆಚ್ಕೊಂತ ಹೋಗಿರ್ರಿ.
ಹಾ.
ಓ.
ನೀರ್ ಬಿಡ್ಬೇಕ್ರಿ ಈಗ ಒಂದ್ ಎರಡು ಸಲ. ಯಾವಾಗ ಬಿಡಾಗಲ್ಲ.
ಇದಕ್ಕೆ ನೀರೇನ್ ಬಿಡಲ್ಲ?
ಈಗ ಒಂದ್ ಸ್ವಲ್ಪ ಬ್ಯಾಸಿಗೆ ಐತಲ್ಲ, ಬಿಡ್ಬೇಕಾಗತ್ರಿ ಒಂದಿಟ್ಟು ಅವು ಬದುಕಾಕ.
ಬ್ಯಾಸ್ಗೆ ಅಷ್ಟೇ ರೀ.
ತಿಂಗಳಿಗೆ ಒಮ್ಮೆ ಕೊಟ್ರೆ. ಈ ಮಾವಿನ ಗಿಡದ ಸಲುವಾಗಿ ಇವು ಒಂದ್ ಮೂರ್ ದೊಡ್ಡ ಅದಾವು, ಒಂದ್ 14 ಸಣ್ಣ ಅದಾವು.
ಓ, ಎಲ್ಲ ದೊಡ್ಡ ಅದಾವ್ರಿ, ಒಂದ್ 14 ಸಣ್ಣ ಅದಾವ್ರಿ.
ಹೌದೌದು.
ಇದೆಲ್ಲ ಸೇರ್ಸಿ 30 ಗುಂಟೆದಾಗ ರೀ?
ಇಲ್ಲ, ಇಲ್ಲಿಗೆ ಮುಗೀತದ 30 ಗುಂಟೆ.
ಇದು ಎಷ್ಟಾಯ್ತು ಮತ್ತೆ?
ಒಟ್ಟು 4.5 ಎಕರೆ, ಇಲ್ಲಿ ಒಂದ್ 1.5 ಎಕರೆ ಆಗತ್ತೆ ಹಚ್ಚಕ್ಕ ಈಚಕ್ಕ.
ಹ್ಞೂ ರೀ.
ಮರ.
ಶ್ರೀಗಂಧ ರೀ?
ಹ್ಞೂ, ಇದು ಶ್ರೀಗಂಧ ದೊಡ್ಡ ಐತಿ.
ಇದು ಸಪೋರ್ಟ್ ರೀ.
ಸಪೋಟ ಎರಡು. ಇವೆರಡು ಜೇನು ಪೆಟ್ಟಿಗೆ ಓಡಿ ಹೊತ್ತದ. DC ಬಂದಾಗಿತ್ತು, ಈಗ ಹೋಗ್ಬಿಡ್ತದ.
ಹ್ಞೂ. ಎರಡು ಸಪೋರ್ಟ್ ರೀ.
ಹಾಂ.
ಮತ್ತೆ ಜೇನು ಕೃಷಿ.
ಇಲ್ಲಿ ನಿಮಗೊಂದು ತೋರಿಸ್ತೀನಿ ನೋಡ್ರಿ. ಈ ಪರ್ಮನೆಂಟ್ ಒಕ್ಕಲ್ತನ ಅಂತಾರಲ್ರಿ, ಅದ್ರಾಗ ಬರ್ತದೆ ಅದು.
ಹ್ಞೂ ರೀ.
ಹಿಂಗ ಐದಕ್ಕೆ ಹಚ್ಚೋದು, ಐದು ಅದಾವ ನೋಡ್ರಿ ಇದ್ರಾಗ.
ಹ್ಞೂ ರೀ.
ಗುಣಿ ತೊಡೋದು.
ನಾಯ್ಕ ಗುಣಿ ಬಾಳೆ.
ಬಾಳೆ.
ಹ್ಞೂ ರೀ.
ಐದು ಹಚ್ಚಿರ್ತವ. ಇದು ಕಸ ಪಸ ಹಾಕಿ ನೀರು ಬಿಟ್ಬಿಡೋದು ಅಷ್ಟೇ.
ಹ್ಞೂ ರೀ.
ಮತ್ತೇನಿಲ್ಲ ಇದಕ್ಕೆ. ಗೊಬ್ಬರ ಇಲ್ಲ, ಔಷಧ ಇಲ್ಲ.
ಏನಿಲ್ರಿ. ಹ್ಞೂ, ಇದು ಸುಮ್ಮನೆ ರೌಂಡ ಹೆಚ್ಕೊಂಡು ಹೋಗ್ಬಿಡೋದ್ರಿ.
ಇಂಥವು ಇದಕ್ಕೊಂದು ಏನು ಸಮಸ್ಯೆ ಅಂದ್ರೆ ಎಷ್ಟು ಗಾಳಿ ಬೀಸಿದ್ರು ಬೀಳಾಗಲ್ಲ ಇದು.
ಇದು ಬೀಳಾಗಿಲ್ರಿ.
ಬೀಳಾಗಲ್ಲ.
ಹ್ಮ್, ಅಂದ್ರೆ ಇದು ಮನೆಗೆ ಅಂತ ಈ ಟೈಪ್ ಮಾಡ್ಕೊಂಬಿಟ್ರಿ.
ಯಾವ್ದು ಹೌದು, ಜವಾರಿ ಬಾಳೆ ಇದು.
ಇದು ಜವಾರಿ ಬ್ಯಾಡ್ರಿ.
ಬಿಜಾಪುರದಾಗಿದ್ದ ತರಿಸಿದ್ದು.
ಹ್ಮ್ ಹ್ಮ್
ಭಾರಿ ಸಿಹಿ ಇರ್ತ. ನೋಡಿ, ಇವಕ್ಕೆಲ್ಲ ಏನು ಮಾಡಿಲ್ಲ ಅವು.
ಪಪ್ಪಾಯ ರೀ.
ಹಾಂ, ಪಪ್ಪಾಯಿ.
ಇಲ್ಲ, ನೀವು ನಾನ್ ನೋಡಿದಂಗ ಈಗ ನಿಮ್ಮ ಹತ್ರ ಸಪೋಟ ಐತಿ, ಪಪ್ಪಾಯ ಐತಿ, ಬಾಳೆ ಐತಿ, ನೀರ್ಲಹಣ್ಣು ಐತಿ, ಸೀತಾಫಲ ಐತಿ, ರಾಮಫಲ ಐತಿ.
ಏನೈತಿ? ಹೌದು.
ಇವೆಲ್ಲ ನಿಮ್ ಊಟಕ್ಕಿದೆ.
ಹೌದೌದು, ಊಟಕ್ಕೆ ಊಟಕ್ಕೆ ಹೇಳಿದ್ನಲ್ಲ.
ಮತ್ತೆ ಮಾವು ಐತಿ ರೀ.
ಮಾರಾಗಲ್ಲ, ಬಂದವ್ರಿಗೆ ಎಷ್ಟು ಕೊಡೋದು, ನಾವೆಷ್ಟು ತಿನ್ನೋದು. ಯಾರು ಬರಕ್ರ ಬಂದ್ರು ಎಷ್ಟು ಕೊಡ್ತೀವಿ ಅವ್ರಿಗೆ.
ಹಾನ್ ಹಾನ್
ನೀವು ಹಚ್ಕೊಳ್ರಪ್ಪ, ಎಷ್ಟು ದಿವ್ಸ ಅಂತ ನನ್ನ ಕೈಯನ್ನು ತಿಂತೀರಿ ಅಂತ ಬೇದ್ ಕೊಡೋದು.
ಹಾನ್ ರೀ.
ಹೌದಲ್ಲ?
ಹೌದ್ ಹೌದ್ರಿ. ಮತ್ತೆ ಇದು ಗುಣಿ ಪದ್ಧತಿ ಅಂತ ಒಂದು ಇದು ಎಲ್ಲ ಇದು ಸಹಜವಾಗಿರಿ.
ಈ ಪದ್ಧತಿ ಇದು. ಸಹಜವಾಗಿ ಇದಕ್ಕೆ ಏನಿಲ್ಲ ನೋಡ್ರಿ. ಹಚ್ಚಿವಿ, ಕಸ ಹಾಕೋದು, ನೀರು ಬಿಟ್ಕೊಂತ ಹೋಗೋದು. ನೀರನ್ನ ಭಾಳ ದಿವ್ಸಕ್ಕೊಮ್ಮೆ. ಡಯಾನ.
ಡಯಾನ ರೀ.
ಹಾಂ, ಅಂಜೂರಿ.
ಅದು ಏನ್ರಿ? ಒಂಚೂರು.
ಇದು ಬಳ್ಳಾರಿ ಜಾತಿ, ಇಲ್ಲಿ ಹಚ್ಚಿರೋದೆಲ್ಲ ಆವಂಡಾಗ. ಇದು ಇನ್ನು ಕಾಯಿ ಬಿಟ್ಟು ನೋಡ್ಬೇಕು, ಇದು ಹೆಂಗ್ ಬರುತ್ತೆ ಏನು. ಡಯಾನ ಅಂತ ಇದ್ರ ಹೆಸರು.
ಅದ ಮನೆಗ್ ತಿನ್ನಕಲ್ಲ ಇದು ಅಂದ್ರೆ.
ಇದು ರಾಮಫಲ.
ಹ್ಞೂ, ಎಷ್ಟ್ ಬಿಟ್ಬಿಟ್ಟೈತಲ್ರಿ?
ಅದು ಬ್ಯಾಸಿಗೆ ಬಿಡ್ತ್ರಿ. ಈ ಸಲ ನೀರ್ ಬಿಟ್ಟಿಲ್ಲ ಅಲ್ಲಿ ಅವು, ಹಿಂಗಾಗಿ ಸ್ವಲ್ಪ ಕಡಿಮೆ ಅವು ಹರಿದು ಬಿಟ್ಟಾರ.
ಈ ಬಿಳೆ ಬದ್ನೆ ಐತಲ್ರಿ?
ಇದು ಎಲ್ಲೇ ಆಸಾಮದಾಗ ಬೆಳಿತಾರ ಅಂತ ನೋಡ್ರಿ, ಗುಡ್ಡಗಾಡ್ದಾರ ಅವ್ರು ಕೊಟ್ಟಿದ್ರು, ಗುಡ್ಡಗಾಡ್ದಾರ ಕೊಟ್ಟಿದ್ವು.
ಆಸಾಮದಿಂದ ರೀ. ಹ್ಮ್
ಆದಿವಾಸಿ ಜನ ಬೆಳತ್ತೀನಿ ಅವು.
ಹ್ಮ್
ಓ, ಮೈಸೂರಿಗೆ ಹೋದಾಗ ಅಲ್ಲಿ ತಗೊಂಡಿದ್ದೆ.
ಹ್ಮ್ ಅಂದ್ರ ಮನಿಗ್ ತಿನ್ನಕ್ ಏನ್ ಬೇಕು ಅವನ್ನೆಲ್ಲ ನೀವು.
ಹೌದೌದೌದು.
ಇದು ಗೋನಂದ ಜಲ ರೀ.
ಹೌದು.
ಇದನ್ನ ಏನೇನ್ ಹೆಂಗ್ ಹಾಕಿದ್ರಿ, ಏನ್ ಮಾಡಿದ್ರಿ?
ಆಕಳ ಕರ ಸತ್ತಿತ್ರೊಂದು ಸಾಣದಿದ್ದದಕ್ಕೆ ಈ ಬ್ಯಾರಲ್ಗೆ ಹಾಕ್ಬಿಟ್ಟೆ.
ಹ್ಮ್ ಹ್ಮ್
ಅದ್ರ ತೂಕದಷ್ಟು ಬೆಲ್ಲ ಹಾಕಿದೆ.
ಹ್ಮ್
ಆಮ್ಯಾಗ ಸ್ವಲ್ಪ ಮೀನದ್ದು ಇದನ್ನ ಹಾಕಿದ್ವಿ.
ಹ್ಮ್
ಇದು ಜೀವಾಮೃತ ಹಾಕಿದ್ವಿ.
ಜೀವಾಮೃತ ಹಾಕಿದ್ರಿ.
ಅವಾಗ ಗೃಹ ಕೃಪಾಮೃತ ಇತ್ತು, ಅದನ್ನ ಹಾಕಿದ್ವಿ ಇದಕ್ಕೆ.
ಹ್ಮ್ ಹ್ಮ್
ಈಗ ಒಂದು ವರ್ಷ ಆತಿದು. ಇದರಲ್ಲಿ ಒಂದು ಬೆಳೆ ತಕ್ಕಂದೆ ಚಲೋ ಬಂತು.
ಹ್ಮ್
ಚೆಂಡು ಬೆಳೆ ಮಾಡಿದ್ದೆ.
ಸ್ಪ್ರೇ ಮಾಡಿದ್ರ?
ಇಲ್ಲ, ನೀರು ಗುಂಟ ಬಿಟ್ಟಿದ್ ಬಂಗ.
ನೀರು ಉಂಟ ಹಾಕ್ಯಂತ ಹೋಗ್ಬಿಟ್ರಿ.
ಒಂದು 5 ಕೆಜಿ ಬಿಟ್ರು ಸಾಕು ಎಕರೆಗೆ.
ಎಕರೆಕ್ 5 ಕೆಜಿ ರೀ.
ಒಂದ್ಸಲ.
ಈಗ ಯಾರ ಕೇಳಿದ್ರೆ ಕೊಡ್ತೀರಾ ಇದನ್ನ?
ಯಾರು ಕೇಳಾಗಲ್ಲ, ಯಾಕೆ ಅವ್ರಿಗೆ ಗೊತ್ತೇ ಇಲ್ಲಲ್ಲ.
ಇಲ್ಲ, ಕೇಳ್ತಾರೆ.
ಕೇಳಿದ್ರೆ ಕೊಡ್ಬೋದು.
ಕೊಡ್ತೀರಲ್ಲ?
ಹೌದು.
ಕೆಜಿ ಗಟ್ಲೆ ಕೊಟ್ಟು ಕಳಿಸ್ತಾರ, ಲೀಟರ್ ಗಟ್ಲೆ ಕಳಿಸ್ತಾರ?
ಇಲ್ಲ, ಇಲ್ಲಪ್ಪ, ಇಲ್ಲ.
ಯಾರ ಇಲ್ಲಿ ಬಂದ್ರ?
ಹಂಗ ಕೊಡ್ದ ನಾವು ಅಷ್ಟು ಇದಾಗಿಲ್ಲ ಅಂತ ಮಾರ್ಕೆಟ್ ಮಾಡಕ್ ಹೋಗಲ್ಲ. ಅವ್ರು ಇಟ್ಟು ಮಾಡ್ಕೊಳ್ಳಿದ್ರಾಗ ನಾವು ಅವ್ರಿಗೆ ಏನಾರು ಅನುಕೂಲ ಮಾಡಿದ್ರೆ ನಮ್ಗೆ ಅವ್ರು ಅನುಕೂಲ ಮಾಡ್ತಾರಲ್ಲ. ಹೌದಿಲ್ಲ? ಅಷ್ಟೇ.
ಹಿಂಗಾಗಿ ಈ ಗೋನಂದ ಜಲ ನಿಮ್ಗೆ ಬಹಳ ಹೆಲ್ಪ್ ಆಗೈತ್ರಿ.
ಮಾರಾಟ ಸ್ವಲ್ಪ ಆಗೈತೆ ಆಗೈತೆ. ಅದು ಸಕ್ಸಸ್ ಆಗಿದ್ದು ಗೊತ್ತಾಗ್ಬಿಡುತ್ತೆ.
ಔಷಧೀಯ ಸಸ್ಯ ರೀ.
ಅಮೃತ ಬಳ್ಳಿ, ಅಮೃತ ಬಳ್ಳಿ.
ಹಾನ್ ರೀ. ಹಾನ್.
ಈ ಮ್ಯಾಗ ಇದು ಅದು ಮೈಸೂರು ಮಲ್ಲಿಗೆ,
ಮೈಸೂರು ಮಲ್ಲಿಗೆ ರೀ ಅದು.
ಇದು ಬದ್ನೆ ಗಿಡ ನಾವು ಉಣ್ಣಾಕ.
ಹಾನ್. ಹಾನ್.
ಇದು ನುಗ್ಗೆ ಗಿಡ. ಇದು ನಾವು ಆಕಳ ಕಟ್ಟಕ್ಕೆ ವಾಸ ಮಾಡಕ್ಕಲ್ಲ, ಆಕಳ ಕಟ್ತೀವಿ ಇದ್ರಾಗ.
ಇವೆಲ್ಲ ಬಾಳೆ, ಗುಂಪು ಬಾಳೆ ರೀ.
ಗುಂಪು ಬಾಳೆ.
ಇದು ನಿಮ್ಮ ಮನೆ ರೀ.
ಆಕಳ ಕಟ್ಟಕ್ ಮನೆ,
ಹೋ.
ಆಕಳ ಕಟ್ಟಕ್ ಮನೆ. ಇದ್ರಾಗ ನಾವು ಮೂತ್ರ ಹಿಡ್ದೀವಿ, ಅದು ಈ ಹೊತ್ನ್ಯಾಗ ಬಂದಿದ್ದು ಅದು ಇದ್ರಾಗ ಅದಾವು.
ಇದ್ರಾಗ ರೀ
ಮೂತ್ರಿ ಬರ್ತದ ಈ ಹೊತ್ನ್ಯಾಗ, ಅದನ್ನ ಕರೆಕ್ಟ್ ಮಾಡಿ ಇಟ್ಟಿವಿ.
ಹಾಂ ಹಾನ್ ರೀ. ಇದು ಫಿಶ್ ಟಾನಿಕ್ ರೀ. ಇದು ಬೆಲ್ಲ ಫಿಶ್ ಹಾಕಿ ಮಾಡಿದ್ರಿ ಅಂದ್ರೆ ಸಮಾನಾಗಿ.
ಅದು ಅಕ್ಕಿ ಮಾಡಿದ್ದು. ಹ್ಞೂ, ಅದು ಆಕಳದಾಗಿದ್ದ ಒಂದು ಉಚ್ಚಿ ಗುಂಡಿ ಅಂತ ಬರುತ್ತೆ, ಅದು ಹಿಡ್ದದ್ರಿ.
ಅದು ಎದಕ್ ಮಾಡ್ತೀರಿ, ಬಳಸ್ತೀರಿ?
ಅದನ್ನ ಸಸ್ಯಕ್ಕೆ ಬಳಸ್ತೀವಿ ರೀ.
ಬಳಸ್ತೀರಿ.
ಓ, ಇದನ್ನ ಹೆಂಗೆ ಬಳಸ್ತೀವಿ ಹಂಗ ಹಂಗ ಇದು ಕೊಡ್ತೀವಿ.
ಓ.
ಅದು ಇವ್ರು ಕಾಡು ಸಿದ್ದೇಶ್ವರ ಸ್ವಾಮಿಯಾರು ಹೇಳಿದ್ರು.
ಹ್ಞೂ ರೀ.
ಅದೇನ ನನಗೊಂದು ಆ ಸಲ ಮಾಡಿದ್ದೆ ಹೋದ ವರ್ಷ.
ಹ್ಞೂ ರೀ. ಹ್ಞೂ.
ಇಲ್ಲೆಲ್ಲ ಹಿಂಗೆ ಜೋತ್ ಬಿದ್ದಿತ್ತು ಒಂದು ಇಂಚು, ಅದನ್ನ ಹಚ್ಕೊಂತ ಹೋದ್ ಕರಿಗೆ ಹೋತು. ಆಮ್ಯಾಗ ಹಚ್ಚಲಿಲ್ಲ ನಾನು.
ಇಲ್ಲಿ ತಲೆ.
ಹ್ಞೂ ರೀ, ಇಲ್ಲೇ ಐತಲ್ಲ, ಏಟ್ ಉಳ್ದೈತಿ ನೋಡಿ, ಸ್ವಲ್ಪ ಉಳ್ದೈತಿ.
ಹಾನ್ ರೀ.
ಕಣ್ಣಿಗೆ ಹೆಂಗ ಕಡಿತಿತ್ತದು.
ಓ.
ಅದನ್ನ ಹಚ್ಚಿದ ಕರೀತ್ ನೋಡೋದು.
ಓ.
ಈಗ ಹಚ್ಬೇಕು ಇನ್ಮ್ಯಾಗ ಬಂದತ್ತಿಲ್ಲ ಮತ್ತೆ ಈ ವರ್ಷ. ಇದು
ಅಂದ್ರ ಅದು ಆಕಳದ ಮಾಸದ್ರಿ.
ಮಾಸದ್ ಮಾಸದ್
ಅಂದ್ರ ಚರ್ಮ ರೋಗ ಹೋಗ್ಬೋದು ಅಂತ ಅಂತೀರೇನು?
ಫೇಸ್ ವಾಶ್ ಅಂತಾರಲ್ರಿ, ಅವ್ನ ಮಾಡ್ಕೋಬಹುದು.
ಹಾನ್ ರೀ.
ಸ್ವಲ್ಪ ಸ್ಮೆಲ್ ಇರುತ್ತೆ ಅದು. ಜಳಕ ಮಾಡ್ತು ಅಂದಾಗ ಒಂದ್ ಸ್ವಲ್ಪ ಮುಂಚಾಗ ತಾಸು ಮುಂಚಾಗ ಹಚ್ಚಿ ಒಣಸ್ಕೊಂಡ್ ಮಾಡ್ಬೋದು. ಮೊದಲು ಆ ವಾಸನೆ ಒಗ್ಬೇಕು, ಚಲೋ ಆಗತ್ತಂದ್ರೆ ಹೌದಿಲ್ಲ.
ಹೌದೌದೌದು, ಎಲ್ಲರಿಗೆ ಇದು ಮಾಡಕ್ಕಾಗಲ್ಲ,
ನಾ ಸಗಣಿ ಮುಟ್ಟಾಗಲ್ಲ ಅಂದ್ರೆ ನಾ ಅದು ಏನು ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ. ಏ ಹೌದಲ್ರಿ. ಅರಮನೆ ರೀ ಭಾರಿ ಐತ್ರಿ. ಅರಮನೆ ಭಾರಿ ಐತ್ರಿ.
25 ವರ್ಷ ಆತಿದೆ.
25 ವರ್ಷ ಆತ್ರಿ. ನೋಡ್ರಿ ಸ್ನೇಹಿತರೆ, ಅವ್ರು ಯಾವ ತರ ಕಟ್ಕೊಂಡ್ರ ನೀವು ನೋಡ್ಬೋದು. ಒಂದು ಆಕಳ ಸಾಕಾಣಿಕೆ ಮಾಡ್ಕೊಳಕ.
ಅದು ಉಚ್ಚಿ ಹಿಡಿತೈತ್ರಿ, ಅದು ಗುಂಡಿ ಉಚ್ಚಿ ಬೇಕಲ್ಲ.
ಇದು ಗುಂಡಿರಿ ಅದ ಅಂತ ಕಲ್ ತೆಗೆದ್ರ ಉಚ್ಚಿ ಗುಂಡ್ರಿ ಅದ.
ಉಚ್ಚಿ ಉಚ್ಚಿ
ಅದೇನ್ ಹೊರಗೆ ಹೋಗ್ತಾ ಐತ್ರಿ
ಇಲ್ಲ, ಅದು ತುಂಬಿದಾಗ ಇಲ್ಲಿ ಬ್ಯಾರಲ್ಲಿ ತುಂಬಿರ್ತೀವಿ.
ನೋಡ್ರಿ, ಇದು ಉಚ್ಚಿ ಗುಂಡ್ರಿ ಇದರ.
ಉಚ್ಚಿ ಗುಂಡಿ ತುಂಬಿದಾಗ ಇಲ್ಲಿ ಕ್ಯಾನಿಗೆ ತುಂಬ್ತೀವಿ. ತುಂಬಿದಾಗ ಅದು ಹೊರಗೆ ಕಾಣತ್ತರ. ಫ್ರೆಶ್ ಬೇಕಾದಾಗ ಫ್ರೆಶ್ ತಗೊಂತೀವಿ, ಹಳೆ ಬೇಕಾದಾಗ ಹಳೆ ತಗೊಂತೀವಿ. ಇಷ್ಟ. ನಾಲ್ಕು ನಾಲ್ಕು ನಾಲ್ಕು.
ಹಂಗ ಬಿಡು ಸಾಕು. ಇದ್ರ ತುಂಬಿರ್ತತೆ ಅವು.
ನೋಡ್ರಿ ಸ್ನೇಹಿತರೆ, ಇದು ಹುಚ್ಚಿಗುಂಡಿ ಈಗ ನಿಮಗೆ ತೋರಿಸಿದೆ. ಅದು ಯಾವ ತರ ಅವ್ರು ಇದು ಮಾಡ್ಕೊಂತಾರ ಅಂದ್ರೆ, ಫ್ರೆಶ್ ಬೇಕಂದ್ರೆ ಫ್ರೆಶ್ ರೀ, ಹಳೆ ಬೇಕಾ ಹಳೆ ರೀ.
ಹಳೆ ಬೇಕಾದ್ರೆ ಇವನ್ ಬಳಸ್ತೀವಿ.
ಹಳೆ ಅಂದ್ರೆ ಈ ತರ ಎಲ್ಲ ಸ್ಟಾಕ್ ಇಟ್ಟಿರ್ತೀರಿ.
ಸ್ಟಾಕ್ ಇಟ್ಟಿರ್ತೀವಿ.
ಓ.
ಈಗ ಔಷಧನ ಹೊಡಿಬೇಕಂದಾಗ ಫ್ರೆಶ್ ಬೇಕಾಗುತ್ತೆ, ಹೌದಾ?
ಫ್ರೆಶ್ ಬೇಕಾಗುತ್ತೆ. ಹಾಂ.
ಟಾನಿಕ್ ಹೊಡಿಬೇಕಂದಾಗ ಅದು ಬರ್ತದೆ. ಈಗ ಅದನ್ನ ನಾವು ಹೆಚ್ಚಾಗಿ 4 ಲೀಟ್ರ್ ಉಚ್ಚಿ ತೊಗೊಂತೀನಿ, ಅದಕ್ಕೆ 100 ml ಬೇವಿನ ಎಣ್ಣೆ ಹಾಕ್ತೀನಿ, ಹೊಲಕ್ಕೆ ಹೊಡಿತೀನಿ ಲಿಂಬೆ ಗಿಡಕ್ಕೆ ಅಷ್ಟೇ.
ಹಾಂ. ಹಾಂ. ಹಾಂ, ಹೊಲ್ ಕೊಡ್ತೀರಿ. ಹಾಂ. ಅಂದ್ರೆ ಅದು ಇದು ಕೀಡಿ ಅಥವಾ ಹುಳಕ್ಕ ಅಥವಾ ತತ್ತಿ ನಿವಾರಕಕ್ಕೆ.
ಹುಳ ಬರಲಾರ್ದು ಎರಡು ಇವು ಬರ್ತೈತೆ ಅದಕ್ಕೆ ರೋಗ, ಮುಟದ ರೋಗ ಇದು.
ಹ್ಞೂ.
ಅದನ್ನ ಹೊಡ್ಕೊಂತ ಹೋದ್ ಸಾಕು.
ಹ್ಞೂ, ಏನೇನು ಹೊಡಿತೀರಿ ಈಗ? ಗೋಮೂತ್ರ ರೀ?
ಗೋಮೂತ್ರ ಮತ್ತು ಬೇವಿನ ಎಣ್ಣೆ.
ಬೇವಿನ ಎಣ್ಣೆ.
ಬೇವಿನ ಎಣ್ಣೆ
ನೀವೇ ರೆಡಿ ಮಾಡ್ಕೊಂಡ್ಬಿಡ್ತೀರಿ ಬೇವಿನ ಎಣ್ಣೆನ?
ಐತಿ, ಅದು RSKದಾಗ ಸಿಕ್ಕಿರ್ತೈತಿ, ನಾನು ಇರ್ತೈತಿ ನಮ್ಮ ಮತ್ತೆ ಸ್ಟಾಕ್ ಇಟ್ಟಿರ್ತೀನಿ ಯಾವಾಗಲೂ.
ಹಾಂ. ಹಾಂ, ಆ ಎರಡು ಮಿಕ್ಸ್ ಮಾಡಿ.
ಅದನ್ನು ಹೊಡೆದು ಬಿಡ್ತೀವಿ. ಅದು ಸಂಜೆ ಮುಂದೆ ಹೊಡಿಬೇಕು, ಆಗಲೇ ಹೊಡೆದ್ರೆ ಸುಡುತ್ತದ.
ಹ್ಞೂ, ಇದು ರೀ ಫಿಶ್ ಟಾನಿಕ್ ರೀ?
ಫಿಶ್ ಟಾನಿಕ್ ಬೇಕಾದಾಗ ಹೊಡೆಯೋದು.
ಯಾವ ಥರ ಎದಕ್ಕೆ ಬಳಸ್ಬೋದು ನೀವು ಅದ್ರ?
ನೀವು ಇದು ಪ್ರಮೋಟರ್ ಸರ್, ಅದು ಗ್ರೋತ್ ಪ್ರಮೋಟರ್ ಎರಡು, ಅದು ಗ್ರೋತ್ ಪ್ರಮೋಟರ್, ಇದು ಗ್ರೋತ್ ಪ್ರಮೋಟರ್.
ಹ್ಞೂ, ಗ್ರೋತ್ ಪ್ರಮೋಟರ್. ಇದು ಗ್ರೋತ್ ಪ್ರಮೋಟರ್, ಇದು ಗ್ರೋತ್ ಪ್ರಮೋಟರ್ ರೀ. ಹಾಂ ಹಾಂ, ಇದು ಒಂಥರ ಸಾರ್ವಜನಿಕ.
ಇದು ಸಾರ್ವಜನಿಕ ಸ್ಥಿರೀಕರಣ ಮಾಡ್ತಾರೆ.
ಹ್ಞೂ.
ಇವು ಈ ದ್ರಾಕ್ಷಿ ಹೊಡಿತಾವಲ್ರಿ, ಏನು ಗೊಂಚಲ ಎತ್ತಾರ ಹಂಗ್ರಿ ಇದು ಗ್ರೋತ್.
ಹ್ಞೂ ಹ್ಞೂ
ದ್ರಾಕ್ಷಿ ದೊಡ್ಡದಾಗಲ್ಲ ಅಂತಂದು ಏನಂತೀರ ಅದಕ್ಕೆ,
ಹ್ಞೂ. ಗೊನೆ ದೊಡ್ಡವಾಗ್ಲಿ ಅಂತ.
ದೊಡ್ಡದಾಗಲಂತ ಅದ್ರಾಗ ಎತ್ತಾರ ನೋಡ್ರಿ, ಆ ಕೆಲಸ ಮಾಡ್ತಾವು.
ಹಾಂ. ಓ, ಅವ್ರು ಇದಕ್ಕೆ ರಾಸಾಯನಿಕದಾಗ ಮಾಡ್ತಾರ, ಇದನ್ನ ಇದರಲ್ಲಿ ಮಾಡ್ಕೊಂಡ್ಕೇರಿ.
ನಾವು ಇದ್ರಾಗ ಮಾಡ್ತೀವಿ.
ಇದು ಎತ್ತಿನ ಕೆಲಸ ಮಾಡಂತದ್ದು ಇದು ರೀ, ಎಡೆಗಡ್ಡೆ ಹೊಡೆಯೋದು, ಓಡ್ ಹೊಡ್ಯಕ್ಕೆ.
7 HP, 7 HP ಇದ್ರಿ, ಬರೋಬ್ಬರಿ ನಮ್ಮ ತೋಟದ ಕೆಲಸ ಮಾಡುತ್ತೆ.
ಹಾಂ ಹಾಂ ಹಾಂ, 7 HP ರೀ.
7 HP ಇದು ಡೀಸೆಲ್, ಇದು ಪೆಟ್ರೋಲಿಂದ.
ಹ್ಞೂ.
1 ಲೀಟ್ರ್ ಪೆಟ್ರೋಲ್ ಹೋದ್ರೆ 1 ಎಕರೆ ಗಡ್ಡೆ ಹೊಡಿ.
ಹಾಂ, 1 ಎಕರೆ ಹೊಡಿತೀರಿ ಗಡ್ಡೆ. ಹ್ಞೂ, ಇದು ಸ್ಟಾರ್ಟ್ ಆಗ ಇದು ರೀ?
ಇದು ಮಾಸ,
ಇದು.
ಅದು ಬೆಲ್ಲದ್ದು ಇದು ಬಂದೈತೆ ನೋಡ್ರಿ ಮ್ಯಾಕ ಮಾಸ ಮಾಸ.
ಹ್ಞೂ, ಈಗ ಮಾಡ್ರಿ ರೀ ರೀಸೆಂಟ್ ಎಂಟು ಈಗ ಕರು ನೋಡಿದ್ವಲ್ಲ, ಆ ಕರದ ತಾಯಿನ ಅದ.
ಹೌದು, 8 ದಿನ ಆಗಿಲ್ಲ ಈಗ ಮಾಡಿದ್ನ.
ಹಾಂ ಸರಿ, ಹಾಂ ಹಾಂ ರೀ.
ಹೌದ್ರಿ. ಇದು ಅಂತ ಜೀವಾಮೃತ ಇದು.
ಹ್ಞೂ
ಇಲ್ಲಿ ನಾನು ಕಾಡಸಿದ್ದೇಶ್ವರ ಸ್ವಾಮೀಜಿ ಎಲ್ಲೆಲ್ಲಾರ ಇರ್ತಾವ ಫಂಕ್ಷನ್ ಹೋಗ್ತೀನಿ, ಅವ್ರು ಇದ್ರ ಬಗ್ಗೆ ಒತ್ತುವರಿ ಮಾಡಿ ಹೇಳ್ತಾರೆ.
ಹ್ಞೂ ಹ್ಞೂ
ಆಕಳದ್ ಪ್ರತಿಯೊಂದನ್ನು ಜವಾರಿ ಆಕಳದ್ದು ಉಪಯೋಗ ಐತಿ, ನೀವು ಮಾಡ್ರಿ ಅಂದಾಗ ಅಲ್ಲಿದ್ದ ಕಲ್ತಿದ್ ನಾನು ಇದನ್ನ.
ಹ್ಞೂ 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 ಹ್ಞೂ.
ಅವರೇ ಇದ್ದಾಗ 3 ಸಲ ಹೋಗೀನಿ ಅವ್ರ ಕೊಲ್ಲಾಪುರಕ್ಕೊಮ್ಮೆ ಹೋಗೀನಿ, ಇಲ್ಲಿ ಕಪ್ಪತ್ ಗುಡ್ಕೊಂಡ್ ಬಂದಿದ್ರು, ಇಲ್ಲಿ ಹೋಗಿದ್ದೆ.
ಕೊಲ್ ಹ್ಞೂ ಹ್ಞೂ
ಮೊನ್ನೆ ಸೇಡಮ್ಗೆ ಹೋಗಿದ್ದೆ, ಅಲ್ಲಿ ಬಂದಿದ್ರು ಅವರು.
ಹ್ಞೂ ಹ್ಞೂ
ಹಿಂಗೆ ಅವ್ರ ಫಂಕ್ಷನ್ ಇದ್ದಲ್ಲಿ ಹೋಗಿರ್ತೀನಿ ನಾನು.
ಹ್ಞೂ.
ಅವ್ರು ಇದಕ್ಕೆ ಹೋದಾಗ ಅವ್ರು 1500 ಆಕಳ ಸಾಕ್ಯಾರ. ನಾವು 1 2 ಯಾಕೆ ಸಾಕ್ಬಾರ್ದು ಅಂತ ನಮ್ಗೆ ಅನಿಸ್ತೈತೆ ಅವ್ರು ನೋಡಿದಾಗ.
15. ಹಾಂ ಹಾಂ ಹಾಂ.
ಹಿಂಗಾಗಿ ಅವ್ರಿಂದಾನೆ ಇವು ನಾವು ಕಲ್ತಿರೋದು.
ಅವ್ರ ಇದ್ರನ್ನ ನಿಮ್ಗೆ.
ಗೋನಂದ ಜಲ ಆತು, ಇವು ಆತು, ಗೋಕೃಪಾಮೃತ ಆತು, ಅವ್ನು ಫ್ರೀ ಕೊಡ್ತಾರ.
ಹ್ಞೂ
ಆಮ್ಯಾಗ ರೈತರಿಗೆ ಭಾಳ ಹೇಳ್ತಾರೆ ಅವ್ರು, ಭೇದ ಹೇಳ್ತಾರೆ. ಎಲ್ಲಾರು ಸುಮ್ಮನೆ ಹೇಳಿದ್ರೆ ಅವ್ರು ಭೇದ ಹೇಳ್ತಾರೆ ಮನಸ್ಸಿಗೆ ಹಚ್ಕೊಂಡಂತಾಗ.
ಹ್ಞೂ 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 ಇದು ರೀ?
ಇದು ಜೀವಾಮೃತ.
ಇದು ಜೀವಾಮೃತ. ಇದನ್ನ ಏನೇನ್ ಹಾಕಿ ಮಾಡಿರ್ತೀರಿ?
ಇದಕ್ಕ ಉಚ್ಚಿ, ಸಗಣಿ, ಹಿಟ್ಟು, ದ್ವಿದಳ ಧಾನ್ಯದ ಹಿಟ್ಟು ಮತ್ತು ಬೆಲ್ಲ.
ಬೆಲ್ಲ ರೀ.
ಇದನ್ನ 7 ದಿನದಾಗ 8 ದಿನದಾಗ ಮಾಡ್ಬೇಕು. ಹೊಲಕ್ಕೆ.
ಇದನ್ನ ಎಷ್ಟು ಎಕರೆಗೆ ಯಾವ ತರ ನೀರ್ನಾಗ ಕೊಡ್ತೀರೋ ಏನೋ ಮಣ್ಣಾಗ ಕೊಡ್ತೀರೋ?
ಹರಿಯ ನೀರಾಗ ಬಿಟ್ಟು ಬಿಡ್ತೀವಿ.
ಹರಿಯ ನೀರಾಗ ಬಿಟ್ಟು ಬಿಡ್ತೀರಿ.
ಇವು ಆದ್ರೆ ಎಲ್ಲವೂ ಹೆಚ್ಚಾಗಿ
ಎಲ್ಲ ಹರಿ ನೀರ್ನಾಗ ಬಿಡ್ತೀರಿ. ನೀವು ಯಾವ್ದು ಸ್ಪ್ರೇ ಬಳಸೋದೇ ಇಲ್ಲ?
ಬಳಸ್ತೀವ್ರಿ, ಅವು ಅಷ್ಟ ಮೀನಿನ ಟಾನಿಕ್ ಇವನ್ನ.
ಫಿಶ್ ಟಾನಿಕ್ ಅನ್ನಷ್ಟ.
ಅವನ್ನೆಲ್ಲ ಬಳಸ್ತೀವಿ. ಭಾಳ ಇರಲ್ಲ ನೀರಾಗ ಬಿಡಕ. ಇದು ಕೊಡ್ಬೋದು, ಇಂಥದ್ರಾಗ ಹಾಕಿ ಕೊಟ್ಬಿಡ್ಬೋದು.
ಅದನ್ನ ನೀರಾಗ ಕೊಡ್ಬೋದ್ರ?
ಅದು ನೇರವಾಗಿ ಕೊಡುತ್ತಲ್ಲ, ಅದಕ್ಕೆ ಸಿಂಪರಣೆ ಮಾಡಿದ್ರೆ ಚಲೋ.
ಸಿಂಪರಣೆ ಮಾಡೋದು ಚಲೋ.
ಭಾಳ ಇರಲ್ಲ ಅದು. ಇದು 200 ಲೀಟರ್ ಇರ್ತೈತಿ, ಇದನ್ನ ಕೊಡಕ್ ತ್ರಾಸ ಆಗತ್ತೆ. ನೀರಾಗ ನಿಂತ್ಕೊಂಡು ಬಿಟ್ಬಿಡೋದು.
ಮಣ್ಣಾಗ ಕೊಟ್ಬಿಟ್ರ.
ಇದು ನಂದಾಜಲ, ಅದು ಪನ್ನೀರು.
ಪನ್ನೀರ್ ರೀ.
ಇದನ್ನ ಈ ಸಲ ಮಾಡಿ ನೋಡ್ರಿ ನಾನು. ಇಲ್ಲಿ ಕಡೆಗೆ ನೋಡ್ರಿ, ಲಿಂಬಿದು.
ಲಿಂಬಿ ರೀ.
ಲಿಂಬು.
ಇದೆಲ್ಲ ಮಲ್ಚಿಂಗ್ ಮಾಡ್ಬಿಟ್ರಿ?
ಮಲ್ಚಿಂಗ್ ಮಾಡಿಬಿಟ್ಟಿವಿ.
ಸಹಜವಾಗಿ ರೀ.
ಸಹಜವಾಗಿ ಈ ಬ್ಯಾಸಿಗೆ ಹೋಗ್ ಮಟ್ಟ ನೀರ್ ಹಾಸ್ತೀನಿ ಇದಕ್ಕೊಂದಿಷ್ಟು.
ಹ್ಞೂ.
ಈ ಬ್ಯಾಸ್ಗೆ ಹೋದ ಕೂಡಲೇ ಇದು ಯಾವ್ದಂತೀರಿ ನೀವು, ನೈಸರ್ಗಿಕ ಕೃಷಿ. ಕಳೆವಿಲ್ಲ, ಕಳೆವಿಲ್ಲ, ಏನಿಲ್ಲ.
ನೈಸರ್ಗಿಕ ಸಹಜ ಕೃಷಿಯಾಗಿ ಒಟ್ಟು ಕಳೆ ಇಲ್ಲ, ನೀರಿಲ್ಲ, ನೀರಿಲ್ಲ, ಕಳೆ ಇಲ್ಲ.
ಕಳೆ ತಂದು ಹಾಕೋದು ಅಷ್ಟ ಹೊರಗಿಂದ. ಹಂಗ ಮಾಡಿ ನೋಡ್ರಿ ಇಲ್ಲಿ ಮುಚ್ಚಿನಿ.
ಇವೆಷ್ಟು ಒಂದ್ 10 ಗಿಡದ ಮೇಲೆ ಅದಾವ್ರಿ.
70 ಅದಾವ್ರಿ. ಈ ಮುಚ್ಕೊಂತ ಹೊಂಟೇನಿ. ಇದು ನುಗ್ಗಿ ನುಗ್ಗಿದು ಸಾರ್ವಜನಿಕ ಸ್ಥಿರೀಕರಣ ಮಾಡಕ.
ಮತ್ತೆ ಇಲ್ಲಿ ಇದು ರೀ. ನುಗ್ಗಿ ರೀ. ಹ್ಮ್ ಹ್ಮ್ ಹ್ಮ್. ಇದು ಪನ್ನೀರ್.
ಇದು ಸುಮ್ಮನೆ ಪನ್ನೀರ್. ಏನೋ ಅಗಿ ಮಾಡಿ ಕೊಡ್ಬೇಕು ಅನ್ನುತ್ತ ಆಗಲ್ಲ ನಮ್ಗೆ. ಅವ್ರ ಆರ್ಡರ್ ಬಂದ್ರೆ.
ಯಾರ್ಯಾರ ಬಂದ್ರಂದ್ರ ಪನ್ನೀರ್.
ಯಾಕಂದ್ರೆ ಇವ್ನು ಬೆಂಗಳೂರಾಗಿದ್ದ ತರೋದು ಘನ ಕಷ್ಟ.
ಹ್ಮ್ ಹ್ಮ್ ಹಂಗಾಗಿ ಹಂಗಾಗಿ ಇಲ್ಲೇ ನೀವು ಕೊಡ್ಬೇಕಂತ ಒಂದ್ ಪ್ಲಾನ್ ರೀ.
ಹೊತ್ಕೊಂಬಂದು ಗೋಯಾಡ್ಬಿಟ್ಟಿ ನಾನು ಅವಾಗ. ಪ್ಲಾನ್ ರೀ, ಎಷ್ಟಾಗತ್ತ ನೋಡ್ಬೇಕು. ಇದು ನಮ್ಮ ಗೋಧಿ,
ಮನಿ ಜವಾರಿಗೆ ಹೋದ್ರಿ.
ಕೆಂಪು ಗೋಧಿ ಇದು. ಇದು ಹಿಂಗ ಹಾಕೋದು. ಅಲ್ಲೊಂದು ಗೋಧಿ ಐತಿ, ಅದು ಆಸ್ಟ್ರೇಲಿಯಾ ದೇಶದ್ದು.
ಆಸ್ಟ್ರೇಲಿಯಾ ದೇಶದ್ರಿ.
ಅದನ್ನ ಹಿಡಿದು ಹೌದು, ಇವನ ಏನು ಮಲ್ಟಿಪಲ್ ಮಾಡ್ಬೇಕಾಯ್ತು ಹೆಚ್ಚಿಗೆ ಈ ಸಲ.
ಇದು ಆಸ್ಟ್ರೇಲಿಯಾ ದೇಶದ್ರಿ.
ಅಲ್ಲಿ ಸದವು ಅಷ್ಟು ಗಿಡದ ಒಟ್ಟಿಗೆ ಭಾರಿ ಬೆಳಗಿರ್ತದೆ. ತಿಂದು ನೋಡ್ಬೇಕು ಏನೇನಾಗುತ್ತಾನೆ.
ಇದು ನುಗ್ಗಿ ರೀ.
ಇದು ಜವಾರಿ ನುಗ್ಗಿ. ಇದು ಇದಕ್ಕೆ ಏನಂದಿಲ್ಲ,
ಇದು ಭಾಗ್ಯ ತಳಿ.
ಭಾಗ್ಯ ತಳಿ ಇದು. ಅದು ಅಷ್ಟು ಜವಾರಿ ಇದೆ, ಕಾಯಿ ಹಿಡ್ದೈತಿ ನೋಡ್ರಿ ಅದು.
ಇದು ಪನ್ನೀರ್ ರೀ. ನೀವು ಕಂಟಿನ್ಯೂ ಪನ್ನೀರ್ ಸಸಿ ಮಾಡ್ಕೊಡ್ಬೇಕಂತ ಪ್ಲಾನ್ ರೀ.
ಪನ್ನೀರ್. ಪ್ಲಾನ್.
ಇವೆಲ್ಲ ಕೃಷಿ ನಿಮ್ಗೆ ಹೆಂಗ ಅನಿಸ್ತಿ ಈ ವಯಸ್ಸಿನಾಗ? ಎಲ್ಲೆಲ್ಲಿ ಹೋಗಿ ಕಲ್ತ್ರಿ?
ಇಲ್ಲ, ಮೊದ್ಲಾಗಿದ್ದಾನ ನಾನು ಎಲ್ಲಾರ ಮೈಸೂರಿಗಿದ್ರು ಹೋಗ್ತೀನಿ, ದೂರ ಇದ್ರು ಹೋಗ್ತೀನಿ ಫಂಕ್ಷನ್ಗೆ, ಬೆಂಗಳೂರು ಇದ್ರು ಹೋಗ್ತೀನಿ. ತೆಪ್ಸಂಗಿಲ್ಲ ಯಾವ.
ಯಾವ ತಪ್ಸಂಗಿಲ್ರಿ.
ಇಲ್ಲ ಇಲ್ಲ, ಗೊತ್ತಾದ್ರು ತೆಪ್ಸಂಗಿಲ್ಲ, ಗೊತ್ತಾಗ್ಲಿಕ್ಕೆ ಹೋಗಿರ್ತೈತಿ.
ಎಷ್ಟೋ ದೂರ ಇಲ್ರಿ, ಮೈಸೂರ್ ಇರ್ಲಿ, ಧಾರವಾಡ ಇರ್ಲಿ, ಬೆಂಗಳೂರು ಇರ್ಲಿ, ಗುಲ್ಬರ್ಗ ಇರ್ಲಿ, ಪೂನಾ ಇರ್ಲಿ, ಕನ್ನೇರಿ ಮಠ ಆಗಿರ್ಲಿ,
ಓಕೆ, ಎಷ್ಟು ದೂರ ಅಲ್ಲಿ ಪೂನಾಕ್ ಹೋಗೀನಿ ಎರಡು ಸಲ. ಪೂನಾಕ್ ಹೋಗೀನಿ ಎರಡು ಸಲ. ಕನ್ನೇರಿ ಮಠಕ್ಕೆ ಹೋಗೀನಿ ರೀ, ಮೂರು ಸಲ ಹೋಗೀನಿ ಅಲ್ಲಿ. ಒಟ್ಟು ಹೋಕೆ ಹೋಕೆ ಅಂತ ಈಗ ಕರೀರಿ, ನೀವು ಒಂದು ಫೋನ್ ಮಾಡಿ ಹೇಳ್ರಿ ಇಂತಲ್ಲೇ ಐತೆ ಅಂದ್ರೆ ಹೋಗ್ಬಿಡ್ತೀನಿ ನಾನು. ಬಸ್ ಹತ್ತಿ ಅಂತ ಸುಮ್ಮನೆ ತಲೆ ಕೆಡಿಸ್ಕೊಳಲ್ಲ.
ಈ ವಯಸ್ಸಿನಾಗ
ಕಲಿಬೇಕು ಅನ್ನೋದು ಹಂಗ ಇನ್ನೂ ಜ್ಞಾನ ಇರ್ತೈತಲ್ರಿ, ಸುಳ್ಳು ಇರಲ್ಲ ಅದು. ಹೌದಲ್ರಿ? ಇಲ್ಲಿ ಯಾವ ತರ್ಕುಟ ಅಡ್ಡಾಡಿದ್ರೆ ಈ ಇಷ್ಟಕ್ಕರ ಬಂತಲ್ಲ.
ಹೌದೌದು.
ಈಗ ನನ್ನ ಮುಂದೆ ಜೀವನ ಯಾಕಪ್ಪ, 75 ವರ್ಷ ನನಗೆ.
ಹೆಂಗ್ ಮಾಡೋಕಪ್ಪ, ಮಾಡಕ ಮಗ ಶೆಣೆ ಇಲ್ಲ, ಬದುಕಕ್ಕೆ ಹ್ಯಾಗ ಅನ್ನೋದಕ್ಕ ಲಿಂಬು ಹಚ್ಚೀನಿ. ಲಿಂಬು ಹಚ್ಚಿದ್ರೆ ಏನು, ಒಂದ್ ಕಟ್ಟಿಗೆ ಹಿಡಿದು ಬಿದ್ದದ್ ಹೊರ ಕೆಳ್ಕನದು, ಆರ್ಸೋದು, ಕೊಟ್ಬಿಡೋದು. ಸರಳ ಐತಲ್ಲ ಅಂತ ಲಿಂಬು ಹಚ್ಚಿ ನೋಡ್ರಿ ಒಂದ್ 70.
ಲಿಂಬೆ ಹಚ್ಕೊಂಡ್ರಿ.
ಅಷ್ಟೇ, ಅದೇ ಉದ್ದೇಶಕ್ಕೆ ಹಚ್ಚಿ.
ಕರಿಬೇವು ಐತ್ರಿ.
ಕರಿಬೇವು ಐತ್ರಿ, ಕರಿಬೇವು ಹಿಮ್ಮಕ್ಕ.
ಪನ್ನೀರ್ ಐತಿ. ಆಮೇಲೆ ಯಾವ್ದು ಇದ್ರ ಇದು ಅರಣ್ಯ ಕೃಷಿಗಳಲ್ಲಿ
ಅವು ಅದಾವ್ರಿ.
ಶ್ರೀಗಂಧ ಈಗ ಆಲ್ರೆಡಿ ಮಾರಕ್ ಬರಂತ ಶ್ರೀಗಂಧ ಬಳಸಿರ ಅಲ್ಲೇ. ರಕ್ತ ಚಂದನ ಐತಿ.
ಅಲ್ಲ ಐತ್ರಿ, ಬದುಕ್ಬೇಕಲ್ಲ. ಸುಮ್ಮನೆ ಹೊಲ ಮಾರಿ ಅದು ಇದು ಮಾರಿ ಚೈನಿ ಹೊಡಿತೇವಲ್ಲ, ನನಗೆ ಅದು ಹಿಡ್ಸಲ್ಲ. ಏನಾರ ಮಾಡು ಬುದ್ಧಿ ಕೊಟ್ಟನ್ ದೇವ್ರು ನಮ್ಗೆ, ಹೌದಾ? ಈಗ ಲಿಂಬು 70 2000 ಬಿಡುತ್ತಂತೆ. 70 ಲಿಂಬು ಅದಾವ, 77 100.
174, 140.
140 ಅಂದ್ರೆ ಅಲ್ರಿ,
1,40,000.
ಹಣ್ಣು ಸೋವಿ ಹಿಡಿತೀನಿ ನಾನು ಅದಕ್ಕೆ. ಮತ್ತೆ ಅದು 2 ರೂಪಾಯಿ ಮಾರಿದ್ರೆ 2.80 ನಾವು ಬದುಕಕ್ಕೆ ಏಟ್ ಬೇಕು ರೊಕ್ಕ?
1 ರೂಪಾಯಿ ಮಾಡಿದ್ರೆ 1 ಲಕ್ಷ, 1 ಲಕ್ಷ ಚಿಲ್ಲರ ರೊಕ್ಕ ಸಿಗುತ್ತೆ.
1 ರೂಪಾಯಿ ಮಾರಿದ್ರೆ ನನಗಂತ 1 ಲಕ್ಷ ಚಿಲ್ಲರೆ ಮಾಡೋದು ಏನೂ ಇಲ್ಲಲ್ಲ.
ಒಂದ್ಸರಿ ಮಾಡಿ ಸಹಜ ಕೃಷಿ ಕೈ ಬಿಟ್ರೆ ಸಾಕು.
ಕೈ ಬಿಟ್ಬಿಟ್ರೆ ಮುಗೀತು. ಗಳೆವಿಲ್ಲ, ಕಳೆವಿಲ್ಲ, ಯಾವುದೂ ಇಲ್ಲ. ಸುಮ್ಮನೆ ಕಸ ತಗೊಂಡು ಅಲ್ಲೇ ಹೊಲ್ದ ನಿಚ್ಚಕ್ಕೆ ಹಾಕೋದು ಅಂತ ಆ ಪ್ಲ್ಯಾನಿಗೆ ಹಾಕಿ ನೋಡ್ರಿ ಅವ್ನು. ನಾ ಲಾಭಕ್ಕಂತ ಹಾಕಿಲ್ಲ, ಬದುಕಕ್ಕೆ ಹಾಕಿದ್ರ ದಾರಿ ಜಗ್ಗದವ್ರಿ. ನೀ ಲಾಭ ಮಾಡ್ಕೊಂತೀವಿ ಅಂದ್ರೆ ನೀ ಸಾಲಗಾರ ಆಗೋದು ಗ್ಯಾರಂಟಿ ರೈತ. ಲಾಭಕ್ಕೆ ಹಿಂಬಲ ಹತ್ತಾರೆ ಸಾಲಗಾರ ಆಗ್ತಾರೆ, ಬದುಕ್ಬೇಕಂತ ಹೋದಾರು ರೊಕ್ಕ ಉಳಿಸ್ಕೊಂತಾರೆ. ಇಷ್ಟ ಇದ್ರೆ ಇರೋದ.
ನೋಡ್ರಿ ಸ್ನೇಹಿತರೆ, ಅವ್ರ ಕೃಷಿ ಅನುಭವ ಯಾವ ತರ ಐತಂದ್ರ, ಅವರು ಏನ್ ಪ್ರಯತ್ನ ಅಂತಂದ್ರ, ನಾನು ಎಲ್ಲೇ ಇರ್ಲಿ, ನನ್ನ ಕನ್ವೇರ್ ಮಠ ಆಗಿರ್ಲಿ, ಪೂನಾ ಇರ್ಲಿ, ಒಂದು ಧಾರವಾಡ ಆಗಿರ್ಲಿ, ಬಳ್ಳಾರಿ ಆಗಿರ್ಲಿ, ಗುಲ್ಬರ್ಗ ಇರ್ಲಿ ಅಥವಾ ಮೈಸೂರು ಆಗಿರ್ಲಿ, ಅಲ್ಲಿ ಏನೇ ಕೃಷಿ ಮೇಳ ಆಗಿರ್ಲಿ, ಕೃಷಿ ಕಾರ್ಯಕ್ರಮ ಇರ್ಲಿ, ನಾನು ಎಲ್ಲಾ ಕೃಷಿ ನಾನು ಭಾಗವಹಿಸ್ತೀನಿ, ಅಲ್ಲಿ ಮಾಹಿತಿ ತಗೊಂತೀನಿ. ಅದೇ ರೀತಿಯಾಗಿ ಕನ್ನೇರಿ ಮಠಗಳ ಶ್ರೀಗಳ ಒಂದು ಆಶೀರ್ವಾದದಿಂದ ನಾನು ಏನ್ ಮಾಡ್ತೀನಿ, ಗೋನಂದ ಜಲ ಮಾಡ್ತೀನಿ, ಅಥವಾ ಗೋ ಇಂದ ಬರುವಂತ ಮಾಸದ ಇದು ಮಾಡ್ಕೊಂತೀನಿ, ಆಮೇಲೆ ಗೋಕೃಪಾಮೃತ, ಜೀವಾಮೃತ, ಇವನ್ನೆಲ್ಲ ನಾನು ಬಳಸಿ ನಾನು ಇದು ಮಾಡ್ತೀನಿ.
ಜೀವಾಮೃತ.
ಸಹಜ ಕೃಷಿಯಲ್ಲಿ ನಂದು ಏನಂತಾರಲ್ಲ, ಸಾವಯವ ಕೃಷಿ ಮತ್ತು ಸಹಜ ಕೃಷಿ. ಸಹಜ ಕೃಷಿಯಲ್ಲಿ ನಾನೀಗ ಏನ್ ಮಾಡ್ತೀನಿ, ಲಿಂಬೆ ಬಳಸಕತ್ತೀನಿ ಈಗ ಒಂದಲ್ಲ ಎರಡಲ್ಲ. ಆಮೇಲೆ ನಾನು ಪನ್ನೀರ್, ಆಮೇಲೆ ಅರಣ್ಯ ಕೃಷಿಯಲ್ಲಿ ಮಾಗಿನಿ ಆಗಿರ್ಬೋದು, ಹೆಬ್ಬೆ ಆಗಿರ್ಬೋದು, ರಕ್ತ ಚಂದನ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು. ಆಮೇಲೆ ದಿನನಿತ್ಯ ನನಗೆ ಈ ರೊಕ್ಕ ಬೇಕಲ್ಲ, ಅದಕ್ಕೆ ನಾನು ಕರಿಬೇವು ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ನಮಸ್ಕಾರ.
ನಮಸ್ಕಾರ.